ಎಲ್ರಿಗೂ ನಮಸ್ಕಾರ, ಆಚಾರ್ ಮನೆ ಕಿಚನ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ತುಂಬ ಸೂಪರ್ ಆಗಿರುವಂತಹ ಒಂದು ಜ್ಯೂಸ್ ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೇನೆ. ಈ ಬಿಸಿಲಿಗೆ ಏನಾದರೂ ಒಂದು ತಂಪಾದ ಪಾನೀಯ ಕುಡಿಬೇಕು ಅನಿಸ್ತಾ ಇದ್ದಾಗ ಹೊರಗಡೆ ಎಲ್ಲ ಹೋಗಿ ದುಡ್ಡು ಕೊಟ್ಟು ಕುಡಿಯೋದಕ್ಕಿಂತ ಮನೆಯಲ್ಲಿಯೇ ಈ ರೀತಿ ಒಮ್ಮೆ ಈ ಜ್ಯೂಸನ್ನು ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿರ್ತದೆ. ತುಂಬ ರಿಫ್ರೆಶನ್ನು ಫೀಲ್ ಮಾಡೋದಂತೂ ಗ್ಯಾರಂಟಿ. ಅದೇ ರೀತಿ ಈ ಬೇಸಿಗೆಗೆ ಹೇಳಿ ಮಾಡಿಸ್ದಾಗಿದೆ ಈ ಜ್ಯೂಸು, ಟೇಸ್ಟ್ ಅಂತೂ ಅಷ್ಟೇ ಚೆನ್ನಾಗಿರ್ತದೆ. ಬನ್ನಿ ಹಾಗಾದರೆ ಈ ಜ್ಯೂಸನ್ನು ಯಾವ ರೀತಿ ಮಾಡೋದು ಅನ್ನೋದನ್ನು ನೋಡ್ಕೊಂಡು ಬರೋಣ. ಮೊದಲಿಗೆ ನಾನಿಲ್ಲಿ ಒಂದು ಸ್ಪೂನ್ ಆಗುವಷ್ಟು ಕಾಮಕಸ್ತೂರಿ ಬೀಜ ಅಥವಾ ತಣ್ಣನೆ ಬೀಜ ಅಂತ ಹೇಳ್ತೀವಲ್ಲ, ಅದನ್ನು ಒಂದು ಸ್ವಲ್ಪ ನೀರನ್ನು ಹಾಕಿಬಿಟ್ಟು ನೆನೆಸಿಟ್ಕೊಂಡಿದ್ದೇನೆ. ನೋಡಿ, ಇದು ಚೆನ್ನಾಗಿ ನೆನೆದಿದೆ, ಈ ರೀತಿ ನೆನೆಸಿಟ್ಕೊಂಡಿದ್ದೇನೆ. ಇವಾಗ ಗ್ಯಾಸ್ ಮೇಲೆ ಒಂದು ಕಡಾಯಿ ಇಟ್ಕೊಂಡು ಅರ್ಧ ಲೀಟ್ರ್ ಆಗುವಷ್ಟು ಹಾಲನ್ನು ನಾನು ಕಡಾಯಿಗೆ ಸೇರಿಸ್ಕೊಳ್ತಾ ಇದ್ದೇನೆ. ಈ ಹಾಲನ್ನು ಚೆನ್ನಾಗಿ ಕುದಿಸ್ಕೋಬೇಕು. ನೀವು ಫುಲ್ ಫ್ಯಾಟ್ ಮಿಲ್ಕನ್ನಾದರೂ ತೊಗೋಬೋದು, ಇಲ್ಲ ಫುಲ್ ಫ್ಯಾಟ್ ಮಿಲ್ಕ್ ಇಲ್ಲ ಅಂತಂದರೆ ನಿಮ್ಗೆ ಯಾವ್ದು ಇಷ್ಟ ಅದನ್ನು ಕೂಡ ತಗೊಳ್ಬೋದು. ನೋಡಿ, ಇವಾಗ ಹಾಲು ಚೆನ್ನಾಗಿ ಕುದೀತಾ ಇದೆ. ಈ ಸಂದರ್ಭದಲ್ಲಿ ನಾನು ಇದಕ್ಕೆ ಒಂದು ಮೂರರಿಂದ ನಾಲ್ಕು ಸ್ಪೂನ್ ಆಗುವಷ್ಟು ಸಕ್ಕರೆನ ಸೇರಿಸ್ಕೊಳ್ತಾ ಇದ್ದೀನಿ. ಸಕ್ಕರೆ ನಿಮಗೆ ಸಿಹಿಗೆ ಅನುಸಾರವಾಗಿ ಸೇರಿಸ್ಕೊಳ್ಬೋದು. ಸಕ್ಕರೆನ ಸೇರಿಸಾದ್ಮೇಲೆ ತುಂಬ ಏನು ಕುದಿಸ್ಬೇಕಾಗಿಲ್ಲ. ಈ ಸಕ್ಕರೆ ಎಲ್ಲ ಚೆನ್ನಾಗಿ ಕರಗೋ ತನಕ ಸ್ವಲ್ಪ ಕುದಿಸ್ಕೊಂಡ್ರೆ ಸಾಕು. ಇವಾಗ ನೋಡಿ, ಸಕ್ಕರೆ ಎಲ್ಲ ಚೆನ್ನಾಗಿ ಕರಗಿದೆ. ಇವಾಗ ಈ ಹಾಲನ್ನು ಸಂಪೂರ್ಣವಾಗಿ ತಣಿಯೋದಕ್ಕೆ ಬಿಡಬೇಕು. ನಾನಿಲ್ಲಿ ಈ ಜ್ಯೂಸಿಗೆ ಸೇರಿಸ್ಕೊಳ್ಳೋದಕ್ಕೆ ಇಲ್ಲಿ ಜೆಲ್ಲಿ ಚಾಕ್ಲೇಟನ್ನು ಸ್ವಲ್ಪ ತಗೊಂಡಿದ್ದೇನೆ. ನೀವು ಜೆಲ್ಲಿ ಮಿಕ್ಸ್ ಪೌಡ್ರ್ ಇದ್ದನ್ನು ಕೂಡ ಅದನ್ನು ಬಳಸ್ಕೊಳ್ಬೋದು. ಕಡಾಯಿಗೆ ಒಂದು ಸ್ವಲ್ಪ ನೀರು ಬಿಸಿ ಮಾಡಿಕೊಂಡು ಈ ಜೆಲ್ಲಿ ಚಾಕ್ಲೇಟನ್ನು ಸೇರಿಸ್ಕೊಂಡು ಈ ಚಾಕ್ಲೇಟನ್ನು ಇದರಲ್ಲಿ ಮೆಲ್ಟ್ ಮಾಡಿಸ್ಕೊಳ್ತಾ ಇದ್ದೇನೆ. ನೀವು ಜೆಲ್ಲಿ ಮಿಕ್ಸ್ ಪೌಡ್ರ್ ಇದ್ದರೆ ನೀರಿಗೆ ಪೌಡ್ರನ್ನು ಸೇರಿಸ್ಕೊಂಡ್ಬಿಟ್ಟು ಮಿಕ್ಸ್ ಮಾಡಿ ಅದನ್ನು ಇದೇ ರೀತಿ ಒಂದು ಪ್ಲೇಟಿಗೆ ಈ ರೀತಿ ಹರಡ್ಕೊಳ್ಬೇಕು. ಸ್ವಲ್ಪ ಅಗಲ ಸ್ವಲ್ಪ ಅಗಲ ಇರೋ ಪ್ಲೇಟಿಗೆ ಈ ರೀತಿ ಹರಡ್ಕೊಂಡು ಇದನ್ನು ಫ್ರಿಜ್ಜಲ್ಲಿ ಇಟ್ಬಿಟ್ಟು ಗಟ್ಟಿ ಮಾಡ್ಕೋಬೋದು. ಇಲ್ಲ ಅಂತಂದರೆ ಹಾಗೆ ಇಟ್ಟರೂ ಕೂಡ ಇದು ಗಟ್ಟಿ ಆಗ್ತದೆ. ನೋಡಿ, ಇವಾಗ ಈ ರೀತಿ ಎಲ್ಲ ಗಟ್ಟಿ ಆದಮೇಲೆ ಅದನ್ನು ಈ ರೀತಿ ಪೀಸಸ್ ಆಗಿ ಕಟ್ ಮಾಡಬೇಕು. ಈ ರೀತಿ ಕಟ್ ಮಾಡಾದಮೇಲೆ ಅದನ್ನು ನಿಧಾನವಾಗಿ ಎಲ್ಲ ಈ ರೀತಿ ಏಳಿಸಿ ತೆಗೀಲಿಕ್ಕೆ ಬರ್ತದೆ. ಇವಾಗ ನೋಡಿ, ಹಾಲು ಸಂಪೂರ್ಣವಾಗಿ ತಣದಿದೆಯಲ್ಲ, ಅದಕ್ಕೆ ನಾನು ಎರಡು ಸೌಟ್ ಆಗುವಷ್ಟು ಐಸ್ ಕ್ರೀಮನ್ನು ಸೇರಿಸ್ಕೊಳ್ತಾ ಇದ್ದೀನಿ. ನಾನು ಸ್ಟ್ರಾಬೆರಿ ಫ್ಲೇವರ್ ಐಸ್ ಕ್ರೀಮನ್ನು ಸೇರಿಸ್ಕೊಳ್ತಾ ಇದ್ದೀನಿ. ನೀವು ನಿಮ್ಗೆ ಇಷ್ಟವಾದಂಥ ಯಾವ ಫ್ಲೇವರ್ ಐಸ್ ಕ್ರೀಮನ್ನು ಕೂಡ ಸೇರಿಸ್ಕೋಬೋದು. ಈ ಐಸ್ ಕ್ರೀಮನ್ನು ಸೇರಿಸ್ಕೊಂಡಾದ್ಮೇಲೆ ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡ್ಕೋಬೇಕು. ನಾವು ಮೊದಲಿಗೆ ನೆನೆಸಿಟ್ಕೊಂಡಿರುವಂತಹ ತಂಪಿನ ಬೀಜನ ಇವಾಗ ಈ ಜ್ಯೂಸಿಗೆ ಸೇರಿಸ್ಕೊಳ್ತಾ ಇದ್ದೀನಿ. ಒಂದು ಎರಡು ಸ್ಪೂನ್ ಆಗುವಷ್ಟು ಸೇರಿಸ್ಕೊಂಡಿದ್ದೀನಿ. ನಿಮಗೆ ಈ ತಂಪಿನ ಬೀಜ ಇಷ್ಟ ಇಲ್ಲ ಅಂತಂದರೆ ಸಾಬು ಅಕ್ಕಿ, ಸಬ್ಬಕ್ಕಿ ಅಂತ ಹೇಳ್ತೀವಲ್ಲ, ಅದನ್ನು ನೆನೆಸಿಬಿಟ್ಟು ಚೆನ್ನಾಗಿ ಬೇಯಿಸಿ ಅದನ್ನು ಇದಕ್ಕೆ ಸೇರಿಸ್ಕೊಳ್ಬೋದು. ಅದೇ ರೀತಿ ನಾವು ಜೆಲ್ಲಿಯನ್ನು ಕಟ್ ಮಾಡಿ ಇಟ್ಕೊಂಡಿದ್ವಲ್ಲ, ಅದನ್ನು ಕೂಡ ಈ ಟೈಮಲ್ಲಿ ಜ್ಯೂಸಿಗೆ ಸೇರಿಸ್ಕೊಳ್ತಾ ಇದ್ದೇನೆ. ಒಂದು ಐದರಿಂದ ಆರು ಐಸ್ ಕ್ಯೂಬನ್ನು ಸೇರಿಸ್ಕೊಳ್ಳಿ. ಜ್ಯೂಸು ಕೋಲ್ಡ್ ಇದ್ದರೆ ಕುಡಿಯೋದಕ್ಕೆ ತುಂಬ ಚೆನ್ನಾಗಿರ್ತದೆ. ಇವಾಗ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೋಬೇಕು.
ಈ ರೀತಿ ಕೋಲ್ಡಾಗಿ ಜ್ಯೂಸನ್ನು ರೆಡಿ ಮಾಡ್ಕೊಂಡು ಕುಡಿತಾ ಇದ್ದರೆ ಫುಲ್ ರಿಫ್ರೆಶ್ ಅನಿಸ್ತದೆ, ತುಂಬ ಖುಷಿ ಅನ್ನಿಸ್ತದೆ. ಒಮ್ಮೆ ಈ ರೀತಿ ಜ್ಯೂಸನ್ನು ಟ್ರೈ ಮಾಡಿ ನೋಡಿ. ತುಂಬ ಸಿಂಪಲ್ಲು, ತುಂಬ ಈಸಿಯಾಗಿ ಕಡಿಮೆ ಸಮಯದಲ್ಲಿ ಮಾಡ್ಕೋಬೋದು. ಟೇಸ್ಟ್ ಅಂತೂ ಸೂಪರ್ ಆಗಿರ್ತದೆ. ಬಿಸಿಲಿಗೆ ಏನಾದರೂ ಒಂದು ಕೋಲ್ಡ್ ಕುಡಿಬೇಕು ಅನ್ನಿಸ್ದವಾಗ ನಾವು ಹೊರಗಡೆ ಹೋಗಿ ಅಂಗಡಿಯಲ್ಲಿ ದುಡ್ಡು ಕೊಟ್ಟೆಲ್ಲ ಜ್ಯೂಸ್ ಕುಡಿಯೋದಕ್ಕಿಂತ ಮನೆಯಲ್ಲಿಯೇ ಆರೋಗ್ಯಕರವಾಗಿ ಈ ರೀತಿ ಒಂದು ಜ್ಯೂಸನ್ನು ರೆಡಿ ಮಾಡಿಕೊಂಡ್ರೆ ಫುಲ್ ಚಿಲ್ ಅನ್ನಿಸ್ತದೆ, ಫುಲ್ ರಿಫ್ರೆಶ್ ಫೀಲ್ ಆಗ್ತದೆ. ಹಾಗಾಗಿ ಈ ರೀತಿಯಾದ ಆರೋಗ್ಯಕರವಾದಂತಹ ಜ್ಯೂಸನ್ನು ಮನೆಯಲ್ಲಿ ರೆಡಿ ಮಾಡ್ಕೊಂಡ್ಬಿಟ್ಟು ಇವತ್ತು ನಾನು ತೋರಿಸ್ಕೊಟ್ಟಿರುವಂತಹ ಈ juice recipe ನಿಮಗೆ ಇಷ್ಟ ಆಯಿತು ಅನ್ಕೋತೀನಿ. ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂತು ಜ್ಯೂಸು ಅನ್ನೋದನ್ನು ಕಮೆಂಟಲ್ಲಿ ತಿಳಿಸೋದನ್ನು ಮರಿಬೇಡಿ. ನಾನಿವತ್ತು ತೋರಿಸ್ಕೊಟ್ಟಿರುವಂಥ ಪ್ರಮಾಣದಲ್ಲಿ ಒಂದು ನಾಲ್ಕರಿಂದ ಐದು ಗ್ಲಾಸ್ ಜ್ಯೂಸನ್ನು ಆರಾಮಾಗಿ ಮಾಡ್ಕೊಂಡು ಕುಡಿಬೋದು. ಇವತ್ತಿನ ಈ ವಿಡಿಯೋದಲ್ಲಿ ನಾನು ತೋರಿಸ್ಕೊಟ್ಟಿರುವಂತಹ juice recipe ನಿಮಗೆಲ್ಲ ಇಷ್ಟ ಆಯಿತು ಅನ್ಕೋತೀನಿ. ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡಿ ಹಾಗೂ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿ. ಇದೇ ರೀತಿ ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you for watching.